ಎಷ್ಟೇ ಸಂಪಾದನೆ ಮಾಡಿದರೂ ಹಣ ಕೈಯಲ್ಲಿ ನಿಲ್ಲದೇ ಇದ್ದರೆ ಈ ವಾಸ್ತು ಸಲಹೆಗಳನ್ನು ಅನುಸರಿಸಿ ನೋಡಿ, ಬೇಗನೆ ಶ್ರೀಮಂತರಾಗ್ತೀರಾ. ಕೆಲವೊಮ್ಮೆ ಎಷ್ಟೇ ಹಣ ಸಂಪಾದನೆ ಮಾಡಿದರೂ ಕೂಡ ಆ ಹಣ ಕೈಯಲ್ಲಿ ನಿಲ್ಲದೆ ತಿಂಗಳ ಕೊನೆಗೆ ಹಣಕ್ಕಾಗಿ ಪರದಾಡುವ ಪರಿಸ್ಥಿತಿ ಬಂದು ಬಿಡ್ತದೆ. ಮನೆಯಲ್ಲಿ ದುಡಿದ ಹಣವು ನಿಲ್ಲದೇ ಇದ್ದರೆ ಅದು ಮನೆಯ ತಪ್ಪು ದಿಕ್ಕು ಹಾಗೂ ಹಣದ ಬೀರುವನ್ನು ತಪ್ಪಾಗಿ ಇಡುವುದರಿಂದ ಆಗಿರ್ಬೋದು. ಪರ್ಸ್, ಆಭರಣಗಳು, ಬೆಲೆ ಬಾಳುವ ವಸ್ತುಗಳು ಹಾಗೂ ಹಣಕಾಸಿನ ದಾಖಲೆಗಳನ್ನು ಮನೆಯ ಸಂಪತ್ತಿನ ಮೂಲೆಯಲ್ಲಿ ಇರಿಸಲು ವಾಸ್ತುತಜ್ಞರು ಹೇಳ್ತಾರೆ. ಇದು ಸಂಪತ್ತನ್ನು ಹೆಚ್ಚಿಸ್ತದೆ. ಆದರೆ ತಪ್ಪು ದಿಕ್ಕಿನಲ್ಲಿ ಹಣವನ್ನು ಸುರಕ್ಷಿತವಾಗಿರಿಸುವುದು ಹಣದ ನಷ್ಟಕ್ಕೆ ಕಾರಣವಾಗ್ಬೋದು. ವಾಸ್ತು ಪ್ರಕಾರ ನೈಋತ್ಯ ದಿಕ್ಕಿನಲ್ಲಿ ಮನೆಯ ಬೀರು ಇಡುವುದು ಶುಭ. ಆದರೆ ಬೀರು ಅಥವಾ ಲಾಕರ್ನ ಬಾಗಿಲು ಉತ್ತರ ದಿಕ್ಕಿಗೆ ತೆರೀಬೇಕು. ಉತ್ತರ ದಿಕ್ಕಿನಲ್ಲಿ ಸಂಪತ್ತಿನ ದೇವರು ಕುಬೇರ ನೆಲೆಸಿರ್ತಾನೆ ಎಂಬ ನಂಬಿಕೆ ಇದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಸ್ಟೋರ್ ರೂಮ್ ಅಥವಾ ಅಡುಗೆ ಮನೆಯಲ್ಲಿ ಹಣ, ಆಭರಣ, ಪೇಪರ್ಗಳ ಕಮಾನು ಇಡಬಾರ್ದು. ಅಲ್ಲದೆ ಕಚೇರಿ ಅಥವಾ ಮನೆಯಲ್ಲಿ ಬೀಮ್ ಅಡಿಯಲ್ಲಿ ಕೂಡ ಬೀರು ಅಥವಾ ನಗದು ಪೆಟ್ಟಿಗೆಯನ್ನು ಇಡಬಾರ್ದು. ಇನ್ನು ತಪ್ಪಾಗಿಯೂ ದಕ್ಷಿಣ ದಿಕ್ಕಿನಲ್ಲಿ ಹಣವಿರುವ ತಿಜೋರಿಯನ್ನು ಇಡಬಾರ್ದು. ಈ ದಿಕ್ಕನ್ನು ಯಮನ ದಿಕ್ಕು ಎಂದು ಪರಿಗಣಿಸಲಾಗಿದೆ. ಈ ರೀತಿ ಮಾಡಿದರೆ ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆಗಳು ಯಾವಾಗಲೂ ಇರುತ್ತದೆ. ಇನ್ನು ಮನೆಯ ನಾಲ್ಕು ಮೂಲೆಗಳಲ್ಲಿ ಹಣ ಇಡುವುದನ್ನು ತಪ್ಪಿಸಿ. ಮೂಲೆಗಳು ಅಂತ್ಯವನ್ನು ಸೂಚಿಸ್ತವೆ. ಒಂದು ವೇಳೆ ಮೂಲೆಯಲ್ಲಿಯೇ ಹಣ ಇಡಬೇಕಾದ ಪರಿಸ್ಥಿತಿ ಬಂದರೆ ನಿಮ್ಮ ಹಣವನ್ನು ಇರಿಸಲು ಉತ್ತರ ಅಥವಾ ಪೂರ್ವ ಮೂಲೆಯನ್ನು ಆರಿಸಿಕೊಳ್ಬೋದು. ಇನ್ನು ಬೀರುವಿನಲ್ಲಿ ಯಾವುದೇ ಬೆಲೆ ಬಾಳುವ ವಸ್ತುಗಳನ್ನು ಇಡುವ ಮೊದಲು ತಿಜೋರಿಯ ಒಳಭಾಗಕ್ಕೆ ಕೆಂಪು ಬಣ್ಣವನ್ನು ಕೊಡಿ. ಇಲ್ಲವಾದರೆ ಕೆಂಪು ಬಣ್ಣದ ಬಟ್ಟೆಯನ್ನು ಅಡಿಗೆ ಹಾಕಿ. ಹಾಗೆಯೇ ಆಭರಣಗಳನ್ನು ಇರಿಸಲು ಹಳದಿ ಬಣ್ಣದ ಆಭರಣ ಪೆಟ್ಟಿಗೆಯನ್ನು ಬಳಸಿ. ಈ ಬಣ್ಣಗಳ ಸಂಯೋಜನೆಯು ಹಣವನ್ನು ಮನೆಯಲ್ಲಿಯೇ ನಿಲ್ಲಿಸಲು ಸಹಕರಿಸ್ತದೆ. ಇನ್ನು ಮನೆಯ ಬೀರು ಅಥವಾ ಕ್ಯಾಶ್ ಬಾಕ್ಸ್ ಅನ್ನು ಸಂಪೂರ್ಣವಾಗಿ ಖಾಲಿ ಬಿಡಬೇಡಿ. ಇದು ಹಣದ ಕೊರತೆಯನ್ನು ತೋರಿಸ್ತದೆ. ಕನಿಷ್ಠ ಪಕ್ಷ ಒಂದು ರೂಪಾಯಿಯನ್ನಾದರೂ ನಿಮ್ಮ ಹಣದ ತಿಜೋರಿಯಲ್ಲಿ ಅಥವಾ ಪರ್ಸ್ನಲ್ಲಿ ಇರಿಸಿಕೊಳ್ಬೇಕು. ಇನ್ನು ಹಣದ ಪೆಟ್ಟಿಗೆಯಲ್ಲಿ ಬೆಸ ಸಂಖ್ಯೆಯ ಬೆಳ್ಳಿ ನಾಣ್ಯಗಳನ್ನು ಇರಿಸಬೇಕು ಅಥವಾ ಐದು ಬೆಳ್ಳಿ ನಾಣ್ಯಗಳು ಇರುವಂತೆ ನೋಡಿಕೊಳ್ಬೇಕು. ಗೋಮತಿ ಚಕ್ರವನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಹಣದ ಪೆಟ್ಟಿಗೆಯಲ್ಲಿ ಇಡಬೇಕು. ಪ್ರತಿ ವರ್ಷ ಈ ನಾಣ್ಯಗಳು ಮತ್ತು ಗೋಮತಿ ಚಕ್ರವನ್ನು ದೀಪಾವಳಿ ಸೇರಿದಂತೆ ಇತರ ಪವಿತ್ರ ಹಬ್ಬ ಹಾಗೂ ಶುಭ ಕಾರ್ಯಗಳಲ್ಲಿ ಪೂಜಿಸಬೇಕು. ಆಗ ಮನೆಯಲ್ಲಿ ಸದಾಕಾಲ ಸುಖ, ಶಾಂತಿ, ನೆಮ್ಮದಿ ನೆಲೆಸ್ತದೆ. ಆರ್ಥಿಕವಾಗಿ ಯಾವುದೇ ತೊಂದರೆ ಉಂಟಾಗುವುದಿಲ್ಲ. ಮನೆಯ ಯಜಮಾನನು ಕೂಡ ಆರ್ಥಿಕವಾಗಿ ಸಮೃದ್ಧಿಯನ್ನು ಪಡೆದುಕೊಳ್ತಾನೆ. ಮೂಢನಂಬಿಕೆ ಎನ್ನುವ ಆಚರಣೆಗಳ ವೈಜ್ಞಾನಿಕ ಕಾರಣ ತಿಳಿದುಕೊಳ್ಳಿ. ಮೊದಲನೇದಾಗಿ ಬಿಕ್ಕಳಿಕೆ.
ಬಿಕ್ಕಳಿಕೆ ಹತ್ತಿದಾಗ ಯಾರೋ ನಿಮ್ಮನ್ನು ನೆನಪಿಸಿಕೊಳ್ಳುತ್ತಿದ್ದಾರೆ ಎಂದು ಹೇಳುವುದು ಮೂಢನಂಬಿಕೆಯಲ್ಲ. ಈ ರೀತಿ ಹೇಳಿ ಮನಸ್ಸನ್ನು ಬೇರೆ ಕಡೆ ತಿರುಗಿಸಿದಾಗ ಬಿಕ್ಕಳಿಕೆ ನಿಲ್ಲುವುದು. ಬಿಕ್ಕಳಿಕೆ ಶುರುವಾದಾಗ ಅದನ್ನು ನಿಲ್ಲಿಸಲು ಇದೊಂದು ಮೈಂಡ್ ಡೈವರ್ಟಿಂಗ್ ಟೆಕ್ನಿಕ್ ಅಂತಲೇ ಹೇಳ್ಬೋದು. ಇನ್ನು ನದಿಯಲ್ಲಿ ನಾಣ್ಯವನ್ನು ಎಸೆಯುವುದು ಕೂಡ ಮೂಢನಂಬಿಕೆಯಲ್ಲ. ಹಿಂದೆ ಎಲ್ಲ ನಮ್ಮ ಹಿರಿಯರು ತಾಮ್ರದ ನಾಣ್ಯಗಳನ್ನು ಬಳಸ್ತಾ ಇದ್ರು. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ತಾಮ್ರದ ನಾಣ್ಯಗಳನ್ನು ನೀರಿಗೆ ಎಸೆಯುವುದರಿಂದ ನೀರು ಶುದ್ಧವಾಗ್ತಾ ಇತ್ತು ಮತ್ತು ತಾಮ್ರಯುಕ್ತವಾಗ್ತಾ ಇತ್ತು. ಅಂದರೆ ತಾಮ್ರದ ಗುಣ ನೀರಿಗೆ ಬರ್ತಾ ಇತ್ತು. ತಾಮ್ರದಲ್ಲಿ ನಮ್ಮ ಆರೋಗ್ಯಕ್ಕೆ ಬೇಕಾಗಿರುವ ಒಳ್ಳೆಯ ಗುಣ ಇರೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು ಎಂಬುದಿದರ ಅರ್ಥ.